ಶ್ರೀ ಸವದತ್ತಿ ರೇಣುಕಾ ಯಲ್ಲಮ್ಮನ ದೇವಸ್ಥಾನದ ಅಭಿವೃದ್ಧಿಗಾಗಿ ರಾಜ್ಯ ಸಚಿವ ಸಂಪುಟವು ಎರಡ್ನೂರ ಹದಿನೈದು ಕೋಟಿ ರೂಪಾಯಿಗಳ ಯೋಜನೆಗೆ ಆಡಳಿತಾತ್ಮಕ ಅನುಮೋದನೆ ನೀಡಿದ್ದು, ಇದೇ ಸೆಪ್ಟೆಂಬರ್ ಹದಿನೈದರೊಳಗೆ ಎಲ್ಲಾ ಕಾಮಗಾರಿಕೆಗಳಿಗೆ ಕಾರ್ಯಾದೇಶ ನೀಡಲಾಗುವುದೆಂದು ಪ್ರವಾಸೋದ್ಯಮ ಇಲಾಖೆಯ ಸಚಿವರಾದ H.K. Patil ಅವರು ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ಶನಿವಾರ ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದರು. ದೇವಸ್ಥಾನದಲ್ಲಿ ಮೂಲಭೂತ ಸೌಲಭ್ಯ ಹಾಗೂ ಅಭಿವೃದ್ಧಿಗಾಗಿ ವಿವಿಧ ಯೋಜನೆಗಳನ್ನು ರೂಪಿಸಲಾಗಿದ್ದು, ಸದರಿ ಯೋಜನೆಗಳಿಗೆ ರಾಜ್ಯ ಸಚಿವ ಸಂಪುಟದಲ್ಲಿ ಎರಡ್ನೂರ ಹದಿನೈದು ಕೋಟಿ ರೂಪಾಯಿಗಳ ಯೋಜನೆಗಳ ಆಡಳಿತಾತ್ಮಕ ಅನುಮೋದನೆ ನೀಡಿದೆ. ಜಿಲ್ಲಾಧಿಕಾರಿಗಳನ್ನು ಅನುಷ್ಠಾನಾಧಿಕಾರಿಗಳನ್ನಾಗಿ ನಿರ್ಮಿಸಿ ಅನುಮೋದನೆ ನೀಡಲಾಗಿದ್ದು, ರೂಪಾಯಿ ಎರಡ್ನೂರ ಹದಿನೈದು ಕೋಟಿ ರೂಪಾಯಿಗಳ ಅನುದಾನದಡಿ ವಿವಿಧ ಕಾಮಗಾರಿಕೆ ಅಭಿವೃದ್ಧಿ ಕಾಮಗಾರಿಕೆಗಳಲ್ಲಿ ಕೈಗೆತ್ತಿಕೊಳ್ಳಲಾಗುವುದು. ಅಂದಾಜು ರೂಪಾಯಿ ಎರಡ್ನೂರ ಹದಿನೈದು ಕೋಟಿ ರೂಪಾಯಿಗಳ ಅನುದಾನದ ಕಾಮಗಾರಿಕೆಗಳನ್ನು ಸರ್ಕಾರದ ಅಪೇಕ್ಷೆಯಂತೆ ಶೀಘ್ರ ಪ್ರಾರಂಭಿಸಬೇಕು. ಈ ಕುರಿತು ಟೆಂಡರ್ ಕರೆದು ಹಾಗೂ ಕಾರ್ಯದರ್ಶಿ ನೀಡುವ ಕಾರ್ಯ ಸೆಪ್ಟೆಂಬರ್ ಹದಿನೈದರೊಳಗಾಗಿ ಪೂರ್ಣಗೊಳಿಸಬೇಕು. ಡಿಸೆಂಬರ್ ಇಪ್ಪತ್ತೈದರೊಳಗಾಗಿ ಎಲ್ಲ ಕಾಮಗಾರಿಕೆಗಳನ್ನು ಪೂರ್ಣಗೊಳಿಸಲು ಸೂಚಿಸಲಾಗಿದೆ ಎಂದರು. ಯಲ್ಲಮ್ಮ ಗುಡ್ಡದಲ್ಲಿ ವಸತಿ ಗೃಹ, ಅತಿಥಿ ಗೃಹ ನಿರ್ಮಿಸಿಕೊಡಲು ಅನೇಕ ದಾನಿಗಳು ಮುಂದೆ ಬರುತ್ತಿದ್ದು, ಅವರಿಗೆ ಅಗತ್ಯ ಜಾಗವನ್ನು ನೀಡಲಾಗುವುದು. ಅಲ್ಲಿ ನಿರ್ಮಿಸಲಾಗುವ ಕಟ್ಟಡವು ದೇವಸ್ಥಾನಕ್ಕೆ ಸೇರಲಿದೆ. ದಾನಿಗಳ ಜೊತೆ ಒಡಂಬಡಿಕೆ ಮಾಡಿಕೊಂಡು ಅತಿಥಿ ಗೃಹ ನಿರ್ಮಾಣಕ್ಕೆ ಅವಕಾಶ ಕಲ್ಪಿಸಲಾಗುವುದು. ದೇವಸ್ಥಾನದ ವತಿಯಿಂದಲೇ ವಿನ್ಯಾಸ ಒದಗಿಸಲಾಗುವುದು. ಆಗಸ್ಟ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ದಾನಿಗಳ ಸಭೆ ಕರೆದು ಯೋಜನೆಯನ್ನು ವಿವರಿಸಲಾಗುವುದು. ನಂತರ ಒಡಂಬಡಿಕೆ ಮಾಡಿಕೊಡಲಾಗುವುದು ಎಂದು ತಿಳಿಸಿದರು.
ಗೆಸ್ಟ್ ಹೌಸ್ ಕಟ್ಸ್ಕೊಡ್ತೀವಿ ರೀ ನಾವು, ಡಾರ್ಮೆಟ್ರಿ ಕಟ್ಸ್ಕೊಡ್ತೀವಿ, ಹಾಸ್ಟೆಲ್ ಕಟ್ಸ್ಕೊಡ್ತೀವಿ ಅಂತ ಭಕ್ತರು ಭಾಳ ದೊಡ್ಡ ಪ್ರಮಾಣದ ಭಕ್ತರನ್ನ ಹೊಂದಿರತಕ್ಕಂಥ ಕ್ಷೇತ್ರ ಯಲ್ಲಮ್ಮನ ಗುಡ್ಡ. ಪ್ರತಿ ವರ್ಷ ಒಂದು ಕೋಟಿ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಭಕ್ತರು, ಪ್ರವಾಸಿಗರು ಯಲ್ಲಮ್ಮನ ಗುಡ್ಡಕ್ಕೆ ಬರ್ತಾರೆ. ಆ ಕ್ಷೇತ್ರದಲ್ಲಿ ಈ ಹಾಸ್ಟೆಲ್ಗಳು, ಈ ಡಾರ್ಮೆಟ್ರಿಗಳು, ಈ ವಿಲ್ಲಾಸ್ ಟೈಪ್ ಬಂಗ್ಲೆಗಳು, ಗೆಸ್ಟ್ ಹೌಸ್ಗಳು ಮಾಡೋದಕ್ಕೆ ಏನು ಮುಂದೆ ಬರ್ತಾರೆ ಅವ್ರಿಗೆ ಜಾಗ ಕೊಟ್ಟು, ಈಗ ಹೆಂಗೆ ತಿರುಪತಿಯೊಳಗೆ ಜಾಗ ಕೊಡ್ತಾರೆ, ಅವರಲ್ಲಿ ಕಟ್ಟಿಸ್ತಾರೆ ಅದನ್ನ. ಅದು ಆ property belongs to temple only, ಅದು ಕ್ಷೇತ್ರದ ಪ್ರಾಪರ್ಟಿ ಆಗುತ್ತೆ. ಆದರೆ ಅವ್ರಿಗೆ ಒಂದು ಒಡಂಬಡಿಕೆ ಮಾಡ್ಕೋತೀವಿ, ವರ್ಷದಲ್ಲಿ ಹತ್ತು ದಿನ ಅಥವಾ ಇಂತಿಂಥ ಹುಣ್ಣಿಮೆ ದಿನ ಅವ್ರಿಗೆ ಇರೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. It will be in their possession. ಅವ್ರು ಬಂದಾಗ ಒಂದು ಸಲ ಬಂದಾಗ ಮೂರು ಸಲನೋ ಹಿಂಗೇನೋ ಒಂದು ಅವ್ರದ್ದು ನಮ್ಮದು ಒಡ ಒಡಂಬಡಿಕೆ ಮಾಡ್ಕೋತೀವಿ. ಅವರು ಸುಮಾರು ನೂರಾರು ಎನ್ ಜಿ ಒಗಳು, ಸಂಸ್ಥೆಗಳು ಹಾಗೂ ವ್ಯಕ್ತಿಗಳು ಯಾರು ನಮ್ಮನ್ನು ಅಪ್ರೋಚ್ ಆಗಿದ್ದಾರೆ ಅವ್ರನ್ನ ಒಂದು ಐವತ್ತು ಅರವತ್ತು ಜನರನ್ನ ಮೊದಲನೇ ಸಭೆಯಾಗಿ ಅವ್ರಿಗೆ ಅಲ್ಲಿ ಕ್ಷೇತ್ರದಲ್ಲಿ ಯಾವ ಕಡೆ ಅವ್ರಿಗೆ ಇಂಟ್ರೆಸ್ಟ್ ಐತಿ, ಯಾವ ಕಡೆ ಜಾಗೆ ಬೇಕು, ಯಾವ ಕಡೆ ನೀವು ಕಟ್ಟಿಸ್ತೀರಿ, ಎಂಥದ್ದು ಕಟ್ಟಿಸ್ತೀರಿ, ಅವ್ರಿಗೆ ಎಂಥದ್ದು ಬೇಕು ಅಂಥದ್ದು ಕಟ್ಟೋದಕ್ಕೆ ಅವಕಾಶ ಇಲ್ಲ. ನಾವು ಮಾಡೆಲ್ ಕೊಡ್ತೀವಿ, ಎ ಮಾಡೆಲ್ ಕೊಡ್ತೀವಿ, ಬಿ ಮಾಡೆಲ್ ಕೊಡ್ತೀವಿ, ಸಿ ಮಾಡೆಲ್ ಕೊಡ್ತೀವಿ, ಡಿ ಮಾಡೆಲ್ ಕೊಡ್ತೀವಿ. ಅದೇ ಹೀಗೇನೆ ಕಟ್ಟಬೇಕು, ಇದೇ ರೀತಿ ಕ್ವಾಲಿಟಿ ಇರಬೇಕು, ಇಷ್ಟು ಸೈಜಿನ ಇರಬೇಕು, ಹಿಂಗೆಲ್ಲಾನು ನಿಯಮಗಳನ್ನು ನಾವು ಸೂಚಿಸ್ತೀವಿ. ಅದಕ್ಕಾಗಿ ಸೆಪ್ಟೆಂಬರ್ದ ಒಳಗಾಗಿ, ಸಾಧ್ಯವಾದರೆ ಆಗಸ್ಟ್ ಒಳಗಾಗಿ, ಈಗಾಗಲೇ ಒಂದು ತಾರೀಕನ್ನು ಸಹಿತ ನಿಗದಿ ಮಾಡಿದ್ದೀವಿ ನಾವು. ಆಗಸ್ಟ್ ಇಪ್ಪತ್ತ ಆರನೇ ತಾರೀಕಿಗೆ, ಆಗಸ್ಟ್ ಇಪ್ಪತ್ತಾರು ಅಥವಾ ಇಪ್ಪತ್ತೇಳು ಟೂ ತೌಸಂಡ್ ಟ್ವೆಂಟಿ ಫೈವ್, ಇದೇ ಮುಂದಿನ ತಿಂಗಳು, ಇನ್ನೊಂದು ತಿಂಗಳು ಬಿಟ್ಟು ನಾವು ಅವರೆಲ್ಲರ ಸಭೆ ಕರೆದು ಅವ್ರಿಗೆ ನಮ್ಮ ಪ್ಲ್ಯಾನ್ ತೋರಿಸಿ ಅವ್ರು ಏನು ಮಾಡ್ಬೋದು ಅನ್ನೋದನ್ನು ಅವರ ಜೊತೆಗೆ ಚರ್ಚೆ ಮಾಡಿ ಇದೊಂದು ದೊಡ್ಡ ಕಾರ್ಯಕ್ರಮವನ್ನು ರೂಪ ಮಾಡಿದ್ದೀವಿ. ಅದಕ್ಕಾಗಿ ತಮ್ಮೆಲ್ಲರೂ ಸಹಕಾರ ಬೇಕು ಅಂತೇಳಿ ಹೇಳ್ತಾ ಮತ್ತೊಮ್ಮೆ ಈ ಪತ್ರಿಕಾಗೋಷ್ಠಿಗೆ ನೋಡಿ, ಈ ಒಂದು ಯೋಜನೆಯೊಳಗೆ ಎರಡು ನೂರ ಹದಿನೈದು ಕೋಟಿಯೊಳಗೆ.
ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಸಚಿವರು, ರೂಪಾಯಿ ಎರಡ್ನೂರ ಹದಿನೈದು ಕೋಟಿ ವೆಚ್ಚದಲ್ಲಿ ತೊಂಬತ್ತೇಳು ಕೋಟಿ ರೂಪಾಯಿ ದೇವಸ್ಥಾನದ ಅಭಿವೃದ್ಧಿ ಮಂಡಳಿಯಿಂದ ನೀಡಲಾಗುತ್ತಿದೆ. SASCI ಸಾಲ ಯೋಜನೆ ಅಡಿ ಕೇಂದ್ರ ಸರ್ಕಾರ ನೂರು ಕೋಟಿ ರೂಪಾಯಿ ಸಾಲ ಒದಗಿಸಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕ ವಿಶ್ವಾಸ್ ವೈದ್ಯ, ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್, ಜಿಲ್ಲಾ ಪಂಚಾಯತ್ ಸಿಇಒ ರಾಹುಲ್ ಶಿಂದೆ ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.